Hi everyone, welcome back to my channel Ashfaq Naseem family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಹೆಂಗಿದ್ರಿ? ಆರಾಮದಿರಿ? ನಾನು ಆರಾಮದೀನಿ ನೋಡಿರಿ ಫ್ರೆಂಡ್ಸ್. ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ಇವತ್ತಿನ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2 ಡೇಸ್ಲಿಂದ ನಂದು ವೀಡಿಯೋಸ್ ಯಾಕೆ ಬಂದಿಲ್ಲ ಅಂಥೇಳಿ ನಿಮ್ಗೆ ಟೈಟಲ್ ನೋಡಿ ನಾ ಗೊತ್ತಾಗಿರ್ಬೋದು. ಅದು ಸ್ವಲ್ಪ ಎದಕ್ಕೆ ಅಂಥೇಳಿ ಮುಂದೆ ನೋಡಿರಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತಾ ನಾನು ಯಾಕೆ ಇದು ವಿಡಿಯೋ ಹಾಕಕ್ಕೆ ನಂದು ಲೇಟ್ ಆಯಿತು, ಸ್ವಲ್ಪ ಹಸ್ಬೆಂಡ್ ಜೊತೆ ಎದಕ್ಕೆ ಜಗಳ ಆಯ್ತು ಅಂಥೇಳಿ ಅದು ನೋಡಿರಿ ನಿಮಗೆ ಗೊತ್ತಾಗುತ್ತಾ. ಸ್ಕೀಪ್ ಮಾಡೋಕ್ಕೆ ಹೋಗಬೇಡ್ರಿ, ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್. ಹಂಗಂದ್ರೆ ನಿಮಗೆಲ್ಲ ಗೊತ್ತಾಗುತ್ತಾ ವಿಡಿಯೋ ನೋಡಿದ್ರೆ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ವಿಡಿಯೋಗೆ ಶೇರ್ ಮಾಡಿರಿ ಎಲ್ಲರಿಗೂ ಫ್ರೆಂಡ್ಸ್ ರಿಲೇಟಿವ್ ಜೊತೆಗೆ. ಮತ್ತು ಏನೋ ಒಂದು ಮಾತು, ಇದು ಮಹಾಬುನಿ ಸಿಸ್ಟರ್ ಹೇಳಿದರು, ಅವ್ರ ಫ್ರೆಂಡ್ ಶಮೀಮ್ದು ಬರ್ಡೇ ಐತಂತೆ, ಮೊನ್ನೆನ ಇತ್ತಂತ್ರಿ ಅವ್ರದ್ದು. ಹಾಗಾಗಿ ನಾನು 2 ಡೇಸ್ಲಿಂದ ವೀಡಿಯೋ ಹಾಕಿದ್ದಿಲ್ಲಲ್ಲ, ಹಾಗಾಗಿ ಅದು ಹೇಳೋಕೆ ನಾನು ಹೇಳಿಲ್ಲ. ಸಾರಿ ಶಮೀಮ್, ಇವರು ಮಹಾಬುನಿ ಸಾರಿ ರೀ. Shameem, wish you happy birthday. ಹಿಂಗೆ ಖುಷಿಲಿಂದ ಇರ್ರಿ, ಎಲ್ಲ ಆರಾಮಾಗಿರ್ರಿ. ಮತ್ತು ನಮ್ಮ ತಮ್ಮನ ಮಗಂದು ಬರ್ಡೇ ಐತ್ರಿ, ಸುಫಿಯಾನ್ದು, ನಿನ್ನೆ ಆತ್ರಿ ಅದು. ಅದು ಅವ್ರಿಗೂ ವಿಶ್ ಮಾಡಿಲ್ಲ ನಾನು. Sufiyan, wish you happy birthday. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರು. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ತಮ್ಮನ ಮಗಂದನು ನಿನ್ನೆ ಬರ್ಡೇ ಐತ್ರಿ, ಅತಗನ ಪಾಪ ವಿಶ್ ಮಾಡಿಲ್ರಿ ನಾನು. ಮತ್ತು ಮಹಾಬುನಿ ಸಿಸ್ಟರ್ ಹೇಳಿದರು ಹಾಸ್ಪಿಟ್ಲಿಂದ ಅಂತೆ ಸಬ್ಸ್ಕ್ರೈಬರ್ ಅವರು ಕಾಮೆಂಟ್ ಮಾಡಿದರು. ಸಬ್ಸ್ಕ್ರೈಬರ್ ಅಂದರೆ ಭಾಳ ಸಬ್ಸ್ಕ್ರೈಬರ್ಗಿಂತ ನನಗಂತೂ ಭಾಳ ಖುಷಿ ಆಗತ್ತೆ ರೀ. ಎಷ್ಟು ಒಳ್ಳೆ ಕಾಮೆಂಟ್ ಮಾಡ್ತಾರೆ ರೀ ಅವರು ಪಾಪ. ಹಿಂಗೆ ಕಾಮೆಂಟ್ ಮಾಡ್ತಾರ್ರಿ ಮತ್ತು ಸಪೋರ್ಟ್ ಮಾಡ್ತಾಯಿದ್ರೆ ಚಲೋ ಆಗುತ್ತಾರೆ ರೀ. ಮತ್ತು ನಾನು ಇವತ್ತಿನ ನಂದು ಸ್ಪೆಷಲ್ ಇವತ್ತು ಅಡುಗೆ ನಾನು ಏನು ಮಾಡಾಕತ್ತೀನಿ, ನಮ್ಮ ಮುಸ್ಲಿಂ ಸ್ಟೈಲ್ ಒಳಗೆ ಮುಸ್ಲಿಂ ಹಬ್ಬಗಳಲ್ಲಿ ಮಾಡುವಂಥ sweet ರೆಸಿಪಿ ಇವತ್ತು ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ರೀ. ಮತ್ತು ಇವತ್ತು ನಾ ಎಲ್ಲಿ ಹೋಗ್ತೀನಿ ಮತ್ತು ಎದಕ್ಕೆ ಜಗಳ ಆಯಿತು ಅಂಥೇಳಿ ನೀವು ಮುಂದೆ ನೋಡಿರಿ, ಹಾಗಾದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು sweet ಮಾಡಕತ್ತೀನಿ, ಮದುವೆಗಳಲ್ಲಿ ಮಾಡುವಂಥ ಮತ್ತು ಹಬ್ಬಗಳಲ್ಲಿ ಮಾಡುವಂತಹ sweet ರೀ. ಈಗ ನೋಡಿರಿ ಫ್ರೆಂಡ್ಸ್, ನನ್ಗೆ ಟ್ರೈಪೋಡ್ ಇದ್ದಿಲ್ಲ ಭಾಳ ದಿನಲಿಂದ, ಒಂದು 2 ಮಂತ್ಲಿಂದನ ಭಾಳ ಕಷ್ಟ ಆಯ್ತು ನನ್ಗೆ ವೀಡಿಯೋಸ್ ಮಾಡೋಕೆ. ಯಾಕಂದ್ರೆ ಅದು ಫ್ರಿಜ್ ಮೇಲೆ ಇಟ್ಟಿದ್ರೆ ಕೆಳಗೆ ಡೋರ್ ತೆಗಿಯೋ ಮುಂದೆ ಬಿದ್ದುಬಿಡ್ತ್ರಿ ಅದು. ಹಾಗಾಗಿ ನಂಗೆ ಇದ್ದಿಲ್ಲ, ಈಗ ತರ್ಸೀನಿ ರೀ ಅದು ಟ್ರೈಪೋಡ್. ಫ್ಲಿಪ್ಕಾರ್ಟ್ನಲ್ಲಿ ಆರ್ಡ್ರ್ ಮಾಡಿ ತರ್ಸೀನಿ ರೀ ಫ್ರೆಂಡ್ಸ್. ಅದು ಭಾಳ ಚಲೋ ಐತ್ರಿ ಅದು. ಹಾಗಾಗಿ ಈಗ ತರಿಸಿ ಈಗ ನಾ ಫುಲ್ ತೋರಿಸ್ತೀನಿ ರೀ ಯಾವ ಥರ ಐತೆ ಟ್ರೈಪೋಡ್ ಅಂಥೇಳಿ. ಈಗ ಮಕ್ಕಳಿಗೆ ಜಳಕ ಮಾಡಿಸ್ಬೇಕು, ಹಾಗಾಗಿ ಸ್ವಲ್ಪ ಇದು ಕೊಕೊನಟ್ ಆಯಿಲಿಂದ ಸ್ವಲ್ಪ ಮಸಾಜ್ ಮಾಡಕತ್ತಿದ್ದೆ. ಒಂದು ಅರ್ಧ ತಾಸು ಬಿಟ್ಟು ಸ್ನಾನ ಮಾಡಿಸ್ಬೇಕು ರೀ ಇವ್ರಿಗೆ, ಇಬ್ರಿಗೆ ಹಚ್ಚೀನಿ.
ಯಾಕಂದರೆ ಡೈಲಿ ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಹೋಗ್ಬಿಡ್ತಾರೆ ಅವ್ರು, ಈ ಥರ ಮಸಾಜ್ ಮಾಡ್ಕೊಳಂಗಿಲ್ಲ. ಮತ್ತು ಹೇರ್ ಫಾಲ್ ಜಾಸ್ತಿ ಆಗತ್ತಿತ್ತು ಇವ್ರಿಗೆ, ಹಾಗಾಗಿ ಸ್ವಲ್ಪ ಹಚ್ಚಿ ಒಂದು ಅರ್ಧ ತಾಸು ಇಲ್ಲಾಂದರೆ 1 ಅವರ್ ಬಿಟ್ಟು ಸ್ನಾನ ಮಾಡಿಸ್ಬೇಕು ರೀ ಮಕ್ಕಳಿಗೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಷ್ಟು ಚಲೋ ಐತೆ ನೋಡೋಣ. ನಾನಂತೂ ಇದ್ರಾಗ ನೋಡಿದ್ದೆ ಅದು ತರ್ಸಂಬಂಧ, ಇನ್ನು ಇದೇ ಫಸ್ಟ್ ನಿಮ್ಮ ಮುಂದೆನ ಓಪನ್ ಮಾಡಕತ್ತೀನಿ ನಾನು. ಇದು ಒಂದು ಬ್ಯಾಗ್ ಬಂದೈತೆ ಸಣ್ಣದು, ಇದು ಇದು ನೋಡಿರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇದು ಬ್ಯಾಗ್ ಬಂದೈತೆ. ಇದು ನಾವು ಏನಾರ ವೀಡಿಯೋಸ್ ಮಾಡೋ ಮುಂದೆ ತೆಗೆದು ಮತ್ತು ಇದು ಬ್ಯಾಗ್ ಒಳಗೆ ತೆಗೆದಿಡಬೇಕು, ಆ ಥರ ಮಾಡ್ಬೋದು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಹೆವಿಯಾಗಿ ಎಷ್ಟು ಚಲೋ ಐತೆ ಟ್ರೈಪೋಡ್ ಇದು. ಫಸ್ಟಿಂದ ನಂದು ಚಿಕ್ಕದಿತ್ತು, ಮತ್ತು ಅದು ಹೊಡೆದಿಂದ ಅದು ಮತ್ತು ಬೇರೆ ತರಿಸಿ ನೋಡ್ರಿ. ಇದು ಅದು ಕಮೆಂಟ್ನಾಗ ಹೇಳಬೇಕು ನೀವು ಚಲೋ ಐತೇನಿಲ್ಲ. ಇದು ಟ್ರೈಪೋಡ್ ಕಲರ್ ಭಾಳ ಇಷ್ಟ ಆಯ್ತು ನನಗೆ, ಹಿಂಗಾಗಿ ಇದು ತೊಗೊಂಡು ನೋಡಿರಿ ಫ್ರೆಂಡ್ಸ್ ನಾನು. ಈಗ ಈ ಥರ ಇಟ್ಟು ತೋರ್ಸಾಕತ್ತೀನಿ ನೋಡಿರಿ. ಮಳೆ ಬಂದಿತ್ತು ಮತ್ತು ಟ್ಯಾಂಕರ್ ಫುಲ್ಲಾಗಿಬಿಟ್ಟಿತ್ತು, ನೀರಿನ ತುಂಬಿ ಎಲ್ಲ ಬೀಳಕತ್ಬಿಟ್ಟಿತ್ತು ರೀ. ಹಾಗಾಗಿ ಮತ್ತೆ ಬಂದು ನೋಡಿ ಮೋಟ್ರ್ ಚಾಲು ಇತ್ತು, ಆಫ್ ಮಾಡಿ. ಈಗ ನೋಡಿ ಫ್ರೆಂಡ್ಸ್, ಒಂದು sweet ರೆಸಿಪಿ ಮಾಡಕತ್ತೀನಿ ರೀ, ಫುಲ್ ಸೂಪರ್ ಆಗುತ್ತೆ. ಇದು zardarice ರೀ. ಇದು ನಾನು ಇದು ಮಾಡೋಕೆ ಬಾಸ್ಮತಿ ರೈಸ್ ತೊಗೊಂಡೀನಿ ಫ್ರೆಂಡ್ಸ್ ನಾನು. ನೀವು ಕೋಲಮ್ ರೈಸು ಮತ್ತು ಸಾದಾ ಅಕ್ಕಿ ಬರ್ತೈತಲ್ಲ ಅದರ್ಲಿಂದನೇ ಮಾಡ್ಬೋದು. ಅಂದರೆ ನಾನು ಸ್ವಲ್ಪ ಬಿಡಿ ಬಿಡಿಯಾಗಿ ಉದುರು ಉದುರಾಗಿ ಅನ್ನ ಚಲೋ ಹೋಗುತ್ತೆ ಅಂತ ಹೇಳಿ sweet ಅನ್ನ ಹಾಗಾಗಿ ಇದು ತೊಗೊಂಡೀನಿ ನಾನು. ಈಗ ಒಂದು ಅರ್ಧ ಕಪ್ಪಷ್ಟು ಇದು ರೈಸ್ ಹಾಕ್ಕೊಂಬಿಡೋಣ. ಹಾಕಿ ಇದಕ್ಕೆ ನೆನೆ ಇಡ್ಬೇಕು ರೀ ಫ್ರೆಂಡ್ಸ್. ಇದು ರೈಸ್ ಒಂದು ಅರ್ಧ ತಾಸರ ನೆನೆಸಿಡ್ಬೇಕು. ಇಲ್ಲ ನಿಮ್ಮ ಹತ್ರ ಟೈಮ್ ಇತ್ತಪ್ಪ ಜಾಸ್ತಿ ಅಂತಂದರೆ ನೀವು ಒಂದು ತಾಸು ಇಟ್ಟರೆ ಚಲೋ ರೀ. ಈಗ ಸ್ವಲ್ಪ ನೀರು ಹಾಕಿ ಇಟ್ಬಿಡೋಣ. ಅಲ್ಲಿವರೆಗೂ ನಾನು ಮತ್ತೆ ಬೇರೆ ಏನಂತ ನೋಡ್ಕೊತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಭಾಳ ಅಂದರೆ ಭಾಳ ರುಚಿಯಾಗುತ್ತೆ. ನಮ್ಮ ಹಬ್ಬಗಳಲ್ಲಿ ಮಾಡುವಂತಹ ಮತ್ತು ಮದುವೆಗಳಲ್ಲಿ ಮಾಡ್ತಾರೆ ಇದು zardarice, ಮುಜಫರ್ ಅಂತ ಹೇಳ್ತೀವಿ ನಾವು. ಭಾಳ ಮಸ್ತಾಗುತ್ತೆ ರೀ. ಆ ರೆಸಿಪಿ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳಕತ್ತೀನಿ. ಈಗ ಎಲ್ಲರಿಗೂ ತಿನ್ಬೇಕಂತ ಅನ್ನಿಸ್ತು ನಮ್ಗೆ, ಹಾಗಾಗಿ ಮಾಡಕತ್ತೀನಿ. ಹಂಗೂ ಮತ್ತು ನಿಮಗೂ ಶೇರ್ ಮಾಡಬೇಕು ಈ ರೆಸಿಪಿ, ಯಾರು ಗೊತ್ತಿಲ್ಲ ನೀವು ಮಾಡ್ಕೊಂಡು ತಿನ್ನಿರಿ, ಭಾಳ ರುಚಿಯಾಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, 4-5 ಚಮಚ ನಾನು ಇದು ತುಪ್ಪ ಹಾಕೀನಿ. ಈಗ ಚಕ್ಕೆ ಮತ್ತು ಲವಂಗ ಮತ್ತು ಏಲಕ್ಕಿ ರೀ ಫ್ರೆಂಡ್ಸ್. ಇದು ಸ್ವಲ್ಪ ತುಪ್ಪ ಬಿಸಿಯಾಗಿಂದ ಹಾಕಬೇಕು. ಇದಕ್ಕೆ ಆಯಿಲ್ ಹಾಕಿ ಮಾಡಿದರೆ ಅಷ್ಟು ಸರಿಯಾಗಲ್ಲ. ನೀವು ತುಪ್ಪ ಹಾಕಿಲ್ಲ ಅಂದರೆ ಡಾಲ್ಡಾ ಹಾಕಿ ಮಾಡ್ಬೋದು. ಈಗ ನೋಡಿರಿ ಫ್ರೆಂಡ್ಸ್, ಇದ್ರ ಡಾಲ್ಡಾ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ, ತುಪ್ಪ ಹಾಕಿದ್ರೆ ಬೆಟ್ರ್ ಅಂತೀನಿ ನಾನಂತರೂ. ಈಗ ಬಾದಾಮಿ ಹಾಕ್ಕೊಂಡೀನಿ ಮತ್ತು ಇದು ಕಾಜು ಹಾಕೀನಿ ರೀ ಫ್ರೆಂಡ್ಸ್ ನಾನು. ಕಾಜು ಬಾದಾಮ್ದು ಫ್ಲೇವರ್ ಸೂಪರಾಗಿ ಬರ್ತ್ರಿ ಇದು ಇದ್ರೊಳಗೆ. ಈಗ ನೋಡಿ ಫ್ರೆಂಡ್ಸ್, ಕೊಬ್ಬರಿ ಈ ಥರ ಎರ್ಚ್ಕೋಬೇಕು ನೋಡಿರಿ ಫ್ರೆಂಡ್ಸ್, ಸಣ್ಣದಾಗಿ. ಈಗ ನಾವು ಅವಲಕ್ಕಿಗೆ ಅದಕ್ಕೆ ಹಾಕ್ತೀವಲ್ಲ, ಎರ್ಚಿ ಈ ಥರ ಹಾಕ್ಬೇಕು ನೋಡಿರಿ ಫ್ರೆಂಡ್ಸ್ ಇದು.
ಕೊಬ್ಬರಿದು ಭಾಳ ರುಚಿ ಬರ್ತರಿ ಇದ್ರೊಳಗೆ. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಜಸ್ಟ್ ಫ್ರೈ ಮಾಡ್ಕೋಬೇಕು ಇದೆಲ್ಲ. ಈಗ ನೋಡಿ ಫ್ರೆಂಡ್ಸ್, ಮತ್ತೆ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದು ಹಾಕ್ಕೋಬೋದು, ನಿಮ್ಮ ಇಷ್ಟ ರೀ. ನನ್ಗೆ ಇಷ್ಟೇ ಚಲೋ ಅನ್ಸಿದ್ದು, ಅದಕ್ಕೆ ಇಷ್ಟು ಹಾಕ್ಕೊಂಡು ನಾನು. ಈಗ ನೋಡಿ ಫ್ರೆಂಡ್ಸ್, ನೀವು ಬೇಕಾದರೆ ಇದು ದ್ರಾಕ್ಷಿ ಬರ್ತಲ್ಲ, ಅದು ಮುನಕ್ಕ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಂಡ್ರೆ ಹಾಕ್ಕೋಬೋದು. ನಾನು ಹಾಕಿಲ್ಲ. ಈಗ ಚೆನ್ನಾಗಿದ್ದು ಮಿಕ್ಸ್ ಮಾಡಿಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಸ್ವಲ್ಪ ಒಂದು 2 ಮಿನಿಟ್ಸ್ ಹುರ್ಕೋಬೇಕ್ರಿ. ಇದು ರೈಸ್ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಿಂದ ಈಗ ಸಕ್ಕರೆ ಹಾಕ್ಬೇಕು ನೋಡ್ರಿ. ಹಾಗೆ ನೀವು ಹಾಕಿದ ತಕ್ಷಣ ನೀರು ಹಾಕಿದರೆ ಅದು ಉದುರುದ್ರಾಗಿ ಬಿಡಿ ಬಿಡಿ ರೈಸ್ ಆಗಲ್ರಿ. ಈ ಥರ ನೀವು ಮಾಡಿ ಯಾವಾಗಲೂ ಕುಷ್ಕ ಮಾಡಲಿ, ಏನಾರ sweet ಮಾಡಲಿ, ಏನಾರ ಮಾಡಲಿ, ನೀವು ಮಾಡಿದರೆ ಈ ಥರ ನೀವು ಸ್ವಲ್ಪ ಹುರ್ಕೋಬೇಕ್ರಿ ರೈಸ್ಗೆ. ಹುರ್ಕೊಂಡ್ರೆ ಅದು ಬಿಡಿ ಬಿಡಿ ಬಿಡಿಯಾಗಿ ಮೃದುವಾಗಿ ಸಾಫ್ಟಾಗಿ ಹೋಟೆಲ್ನಲ್ಲಿ ಯಾವ ಥರ ನಮ್ಗೆ ಚಲೋ ಅನ್ಸುತ್ತಲ್ರಿ ನಾವು ತಿನ್ನಕ್ಕೆ, ಹಾಗಾಗಿ ಸೇಮ್ ಹಾಗೆ ಆಗುತ್ತೆ. ಈಗ ನೀರು ಹಾಕ್ಬಿಡೋಣ, ಒಂದು ಲೋಟ ಅಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಎಲ್ಲ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಭಾಳ ಟೇಸ್ಟಿ ಆಗುತ್ತೆ ರೀ, ಭಾಳ ರುಚಿ ಕೂಡ ಭಾಳ ಮಸ್ತ್ ಆಗುತ್ತೆ. ಮಕ್ಳಿಗಂತೂ ಫುಲ್ ಇಷ್ಟ ರೀ ಇದು ರೆಸಿಪಿ. ಇದು sweet ಜರ್ದಾ ರೈಸ್ ಅಂತ ಹೇಳ್ತೀವಿ, ಜಾಸ್ತಿ ಹೇಳೋದು ಮುಜಫರ್ ಅಂತ ಹೇಳಿ ಕರೀತಾರೆ ಇದು ನಮ್ಮ ಮಂದ್ಯಾಗ. ಈಗ ನೋಡಿ ಫ್ರೆಂಡ್ಸ್, ಇದು ನಿಮ್ಗೆಲ್ಲರಿಗೂ ಇಷ್ಟ ಆದರೆ ನಮ್ಮ ಫ್ರೆಂಡ್ಸ್ಗೆ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗೆ, ಯೂಟ್ಯೂಬ್ family ಗೆ ಎಲ್ಲರಿಗೂ ಇಷ್ಟ ಆದರೆ ಎಲ್ಲರೂ ಮಾಡಿ ನೋಡಿ, ಭಾಳ ರುಚಿ ಆಗುತ್ತೆ ರೀ. ಈಗ ನೋಡಿ ಫ್ರೆಂಡ್ಸ್, ಇದು ಹಾಲು ತೊಗೊಂಡು ನಾನು ಒಂದು ಅರ್ಧ ಕಪ್ ಸಣ್ಣದು. ಅದ್ರೊಳಗೆ ಇದು ಕಲರ್ ಮಿಕ್ಸ್ ಮಾಡ್ಬೇಕು ರೀ, food ಕಲರ್. ಈ ಥರ food ಕಲರ್ ಮಿಕ್ಸ್ ಮಾಡಬೇಕು. ನಿಮ್ಗೆ ಈ ಕಲರ್ ಬೇಡ ಅಂದರೆ ನೀವು ಇದು ಬೇರೆ ಕಲರ್, ಲೆಮನ್ ಕಲರ್ ಬರ್ತಲ್ಲ, ಆ ಕಲರ್ನು ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ ರೀ. ನನಗೆ ಈ ಕಲರ್ ಅಂದರೆ ಜಾಸ್ತಿ ಇದೇ ಕಲರ್ ಹಾಕ್ತಾರೆ ರೀ ಇದು ರೈಸ್ಗೆ, ಹಾಗಾಗಿ ಇದೇ ಹಾಕಾಕತ್ತೀನಿ ರೀ ನಾನು. ಈಗ ನೋಡಿರಿ, ಇದಕ್ಕೆ ಮಿಕ್ಸ್ ಮಾಡಿಬಿಡೋಣ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿದೆ. ಏಲಕ್ಕಿ ಪೌಡ್ರ್ ನೀವು ಫಸ್ಟ್ ಏಲಕ್ಕಿ ಹಾಕಿಲ್ಲ ಅಂದರೆ ಆಮೇಲೆ ಪೌಡ್ರ್ ಮಾಡಿನ ಹಾಕ್ಬೋದು, ಯಾಕಂದರೆ ನಾನು ಮೊದಲೇ ಹಾಕ್ಬಿಟ್ಟಿನಿ. ಹಾಗಾಗಿ ಇದಕ್ಕೆ ಈಗ ಮೇಲೆ ಹಾಕೋದೇನಷ್ಟು ಇದಿಲ್ಲ ರೀ ಏಲಕ್ಕಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ನಾನು ಮಿಕ್ಸ್ ಮಾಡೀನಿ. ಈಗ ಲೀಡ್ ಮುಚ್ಚಿಬಿಡೋಣ. ಒಂದು 4 ವಿಸಲ್ ತೊಗೊಂಬಿಡೋಣ ರೀ. ನೀರು ಬಂದರೆ ಒಂದು 4 ತೊಗೋಬೇಕು ರೀ ವಿಸಲ್, ಇಲ್ಲಪ್ಪ ಅಂತಂದರೆ 2 ವಿಸಲ್ನಾಗ ರೆಡಿ ಆಗುತ್ತೆ ರೀ ಇದು ರೈಸ್. ಫ್ಲೇಮ್ ಹೈ ಮಾಡಿ ನೋಡಿರಿ ಫ್ರೆಂಡ್ಸ್ ನಾನು. ಭಾಳ ಅಂದರೆ ಭಾಳ ಚಲೋ ರುಚಿ ಆಗುತ್ತೆ ರೀ ಇದು ಮದುವೆ ಫಂಕ್ಷನ್ಗಳಲ್ಲಿ ಮಾಡುವಂತಹ ರೈಸ್ ರೀ. ಈಗ ನೋಡಿ ಫ್ರೆಂಡ್ಸ್, ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡಾಕತ್ತೀನಿ. ಇದು ಚಪಾತಿ ಮತ್ತು ಬೇಳೆ ಎಲ್ಲ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ್. ಚಪಾತಿ ಇದು ಹಿಟ್ಟು ನಾದಿ ಹಿಟ್ಟು ತಯಾರು ಮಾಡಿ ಇಟ್ಟುಬಿಡ್ತೀನಿ, ಅಲ್ಲಿವರೆಗೂ ಮಾಡಕ್ಕೆ ಬರ್ತೀನಿ. ಸ್ವಲ್ಪ ಸಾಲ್ಟ್ ಹಾಕೀನಿ. ಒಂದು ಅರ್ಧ ತಾಸು ನೆನೆ ಇಡ್ಬೇಕು ರೀ ಇದು ಹಿಟ್ಟು, ಹಂಗಂದ್ರೆ ಸಾಫ್ಟ್ ಚಪಾತಿ ಎಷ್ಟು ಚಲೋ ರುಚಿಯಾಗಿ ಆಗ್ತಾವೆ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕಿ ಡೋ ತಯಾರು ಮಾಡ್ಕೊಂಬಿಡ್ತೀನಿ. ಮಾಡಿ ಒಂದು ಅರ್ಧ ತಾಸು ಇಟ್ಬಿಡ್ತೀನಿ ರೀ ಫ್ರೆಂಡ್ಸ್. ಇದು ಈಗ ನೋಡಿ ಫ್ರೆಂಡ್ಸ್, ನಮ್ಮದು ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಮತ್ತು ನಾನು ಮಕ್ಕಳು ಹೊರಗಡೆ ಹೋಗೋಣ ಅಂತ ಹೇಳಿ ಭಾಳ ಕಾಡ್ಸಕತ್ತಾರ, ಹಾಗಾಗಿ ಅವ್ರು ಕರ್ಕೊಂಡು ಹೋಗ್ಬೇಕು. 2 ಡೇಸ್ಲಿಂದ ನಂದು ವೀಡಿಯೋನೂ ಬಂದಿಲ್ಲ, ಮತ್ತು ನನಗೂ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಮತ್ತು ಹಸ್ಬೆಂಡ್ ಜೊತೆ ಸ್ವಲ್ಪ ಜಗಳನೂ ಆತ್ರಿ. ಹಾಗಾಗಿ ಅದು ಎದಕ್ಕೆ ಜಗಳ ಆಗೈತೆ ಅಂಥೇಳಿ ಮುಂದೆ ನೋಡಿರಿ ನೀವು, ನಿಮಗೆ ಗೊತ್ತಾಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾನು ತಯಾರು ಮಾಡೀನಿ ಡೋ. ಈಗ ತೆಗೆದಿಟ್ಬಿಡ್ತೀನಿ ರೀ ಒಂದು ಅರ್ಧ ತಾಸು. ಈಗ ನೋಡಿ ಫ್ರೆಂಡ್ಸ್, ವಿಸಲ್ ಅದು ಎರಡಾದು. ಈಗ ಬೇಳೆ ಇದು ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕುದ್ಬಿಟ್ಟೈತೆ ಮತ್ತು ಕಲರನ್ನು ಚಲೋ ಬಂದೈತೆ. ಈ ಥರ ನಾವು ಬಿರ್ಕಾಲಿಂದ ಇದಕ್ಕೆ ಫೈನ್ ಮಾಡ್ತೀವಿ ನೋಡ್ರಿ ಬೇಳೆ. ಬೇಕಾದರೆ ನೀವು ಇದಕ್ಕೆ ಮಿಕ್ಸಿನ ಹಾಕ್ಕೋಬೋದು ಬೇಳೆ, ನಾನು ಹಂಗೆ ಹಾಕಲ್ಲ. ನನ್ಗೆ ನ್ಯಾಚುರಲೇ ಮಾಡೋದು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಇದರ್ಲಿಂದನ ಸ್ವಲ್ಪ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ನೋಡಿರಿ, ಇದು ಫೈನ್ ಆತು ಬೇಳೆ. ಇದ್ರೊಳಗೆ ನಾನು ಇದು ಬೇಳೆ ಹಾಕೀನಿ ರೀ, ಮತ್ತು ಇದು ತೊಗರಿ ಬೇಳೆದು ಮಾಡಾಕತ್ತೀನಿ ನಾನು. ಸ್ವಲ್ಪ ಟೊಮ್ಯಾಟೊ ಮತ್ತು ಇದು ಗಾರ್ಲಿಕ್ ಹಾಕೀನಿ ಇದ್ರೊಳಗೆ, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಟೊಮ್ಯಾಟೊ ಮತ್ತು ಇದು ಅರಿಶಿನ, ಖಾರ ಪುಡಿ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಇಷ್ಟು ಹಾಕಿ ಬೇಳೆ ಕುದಿಸಿ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಿಬಿಟ್ರೆ ಸೂಪರಾಗಿ ಆಗುತ್ತೆ ನೋಡಿರಿ, ಬೇಳೆ ರೆಡಿ ಆಗುತ್ತೆ. ಈ ಥರ ಫೈನ್ ಮಾಡ್ಕೋಬೇಕ್ರಿ. ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕು. ನಾವು ಜಾಸ್ತಿ ತಿಳಿ ಅಂದರೆ ತಿಳಿ ಮಾಡ್ಕೋಬೇಕು, ಇಲ್ಲ ನಮ್ಗೆ ಗಟ್ಟಿನ ಬೇಕಂದರೆ ಗಟ್ಟಿ ಬೇಳೆ ನಡೀತೈತಿ ರೀ. ಈಗ ನಾನು ಹುಣ್ಸೆಹಣ್ಣು ರಸ ಹಾಕಿನಿ, ಹಾಕಿ ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮತ್ತು ಸ್ವಲ್ಪ ನೀರು ಹಾಕ್ತೀನಿ ರೀ, ಜಾಸ್ತಿ ಏನು ನೀರು ಹಾಕಲ್ಲ. ಈಗ ನಾವು ಡಿನ್ನರ್ಗೆ ಮಾಡಿದರೆ ಸ್ವಲ್ಪ ಕಡಿಮೆನ ಮಾಡ್ತೀನಿ ರೀ, ನೀರು ಜಾಸ್ತಿ ಹಾಕಲ್ಲ. ಇನ್ನು ಬೆಳಗ್ಗೆ ಲಂಚಿಗೆ ಮಾಡಿದರೆ ಸ್ವಲ್ಪ ಜಾಸ್ತಿ ನೀರು ಹಾಕಿ ಮತ್ತು 2 ಟೈಮ್ ಹಾಕಬೇಕಲ್ಲ, ಮಧ್ಯಾಹ್ನ ಮತ್ತು ರಾತ್ರಿಗೂ ಹಾಕ್ಬೇಕು, 2 ಸಲ ಹಾಕ್ಬೇಕಂದ್ರೆ ಮತ್ತು ಸ್ವಲ್ಪ ಜಾಸ್ತಿ ನೀರು ಹಾಕಿ ತಿಳಿ ಮಾಡ್ತೀನಿ. ಇಲ್ಲಪ್ಪ ಅಂದರೆ ನೈಟ್ ಅಷ್ಟೇ ಮಾಡಿದ್ರೆ, ನೈಟ್ ಊಟಕ್ಕೆ ಮಾಡಿದರೆ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಮಾಡ್ತೀನಿ ರೀ. ಮತ್ತು ರಾತ್ರಿಗೆ ಜಾಸ್ತಿ ಮಾಡಿದರೆ ಬೆಳಗ್ಗೆ ಉಳಿತೈತಲ್ಲ, ಯಾರೂ ತಿನ್ನೋಂಗಿಲ್ಲ. ಮತ್ತು ಬೇರೆ ಲಂಚಿಗೆ ನಾನು ಬೇರೆ ಮಾಡ್ತೀನಲ್ಲ, ಹಾಗಾಗಿ ನಾಷ್ಟ ಅದು ಜಾಸ್ತಿ ಆಗಿಬಿಡುತ್ತೆ ರೀ ಅಡುಗೆ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ zardarice ರೆಡಿ ಆಗಿತ್ತು ನೋಡಿರಿ. ಮಾಷಾ ಅಲ್ಲ, ಎಷ್ಟು ಕಲರ್ಫುಲ್ಲಾಗಿ ಆಗಿತ್ತು ರೀ. ಈ ರೆಸಿಪಿ ನೋಡಿದ್ರಿ, ಫುಲ್ ರೆಸಿಪಿ ತೋರಿಸಿ ನಾನು ಬ್ಲಾಗ್ನಲ್ಲಿ. ಎಲ್ಲರಿಗೂ ಇಷ್ಟ ಆದರೆ ಅದು ಟ್ರೈ ಮಾಡಿರಿ ನಿಮ್ಮ ಮನ್ಯಾಗ, ಯಾರಿಗೆ ಬರೋಂಗಿಲ್ಲ ಅದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಇಷ್ಟಂತೂ ರೆಡಿ ಆಯ್ತು ರೀ ರೈಸ್. ಎಲ್ಲರೂ ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್, ಇಷ್ಟು ನಾನು ಡ್ರೈ ಫ್ರೂಟ್ಸ್ ಹಾಕಿ ಮಾಡೀನಿ, ಎಲ್ಲರಿಗೂ ರೆಸಿಪಿ ಇಷ್ಟ ಆಗಿತ್ತು ಅಂಥೇಳಿ ಅನ್ಕೊತೀನಿ. ಈಗ ನೋಡಿರಿ ಮನಿ ಪ್ಲ್ಯಾಂಟ್ ಎಷ್ಟು ಸೂಪರಾಗಿದಾವೆ.
ಈಗ ನಾವು ಸ್ವಲ್ಪ ಟೆರಿಸ್ ಮೇಲೆ ಹೋಗ್ತೀನಿ, ಸ್ವಲ್ಪ ಬಟ್ಟೆ ಒಗ್ದಿದ್ದು ಇದ್ದು ಅದು ಮೇಲೆ ಹಾಕಿ ಬರಬೇಕು. ಅದು ಹಗ್ಗ ಕಟ್ಟಾಗ್ಬಿಟ್ಟಿತ್ತು ರೀ ಅದು, ಹಾಗಾಗಿ ಅದು ನೋಡೋಕೆ ಬಂದೀನಿ ನಾನು. ಮತ್ತು ನೀರನ್ನು ತುಂಬಿಟ್ಟಿತ್ತು ಟ್ಯಾಂಕ್ ಒಳಗೆ, ಅದು ಬಂದ್ ಮಾಡಿದ್ದೆ, ನೀರು ಫುಲ್ ಕೆಳಗೆ ಬಂದುಬಿಟ್ಟಿತ್ತು ರೀ, ಅದು ಚಾಲು ಇಟ್ಟಿದ್ದು ಹಂಗೆ. ಈಗ ಸ್ವಲ್ಪ ನೋಡಿ ಚೆಕ್ ಮಾಡಿಕೊಂಡು ಮತ್ತು ಜಾಸ್ತಿ ಬರೋಕ್ಕಾಗಲ್ಲ ಮೇಲೆ, ಹಾಗಾಗಿ ನಾನು ಹೀಗೆ ಎಲ್ಲ ನೋಡ್ಕೊಂಡು ಹೋಗ್ಬಿಡ್ತೀನಿ. ಬಟ್ಟೆ ಹಾಕಿ ಇದು ಹಗ್ಗ ಬಿದ್ದುಬಿಟ್ಟಿತ್ತು ರೀ, ಕಟ್ಟಬೇಕು ರೀ ಇದು ಸರಿಯಾಗಿ. ಈಗ ನೋಡಿ ಫ್ರೆಂಡ್ಸ್, ಇದು ಮಳೆ ಬಂದಿತ್ತು ನಿನ್ನೆ, ಫುಲ್ ಎಷ್ಟು ತಂಪಾಗ್ಬಿಟ್ಟಿತ್ತು ನೋಡಿರಿ. ಈ ಥರ ಕಟ್ಟಿ ನೋಡಿ ಫ್ರೆಂಡ್ಸ್. ಮತ್ತು ನೋಡಿ ಚೆಕ್ ಮಾಡಿ ನೋಡೀನಿ ರೀ, ಇದು ಗಟ್ಟಿ ಐತೇನಿಲ್ಲ, ಮತ್ತು ಬಟ್ಟೆ ಅದು ಇದು ಹಾಕ್ತೀವಲ್ಲ ನಾವು, ಬೀಳ್ಬಾರ್ದು ಅಂಥೇಳಿ. ಈಗ ಮಕ್ಕಳು ಆಟ ಆಡಕತ್ತಾರ ನೋಡಿರಿ ಫ್ರೆಂಡ್ಸ್, ಇಲ್ಲೇ ಎಲ್ಲ ಅವ್ರ ಫ್ರೆಂಡ್ಸ್ ಬಂದಾರ, ಅವ್ರ ಜೊತೆ ಆಟ. ಇವ್ರು ಸಂಜೆ ಮುಂದೆ ಆಟ ಸ್ಟಾರ್ಟ್ ನೋಡಿರಿ. ಈಗ ನಾವು ಸ್ವಲ್ಪ ಮಾರ್ಕೆಟ್ಗೂ ಹೋಗೋದೈತ್ರಿ ಫ್ರೆಂಡ್ಸ್. ನಾವು ಅದು ಮಾರ್ಕೆಟ್ಗೆ ಅದು ಎದಕ್ಕೆ ಹೋಗ್ತೀವಿ ಅಂಥೇಳಿ ಈಗ ಮುಂದೆ ಹೇಳ್ತೀನಿ ರೀ ನಿಮ್ಗೆ. ನೋಡಿರಿ ನೀವು ವೀಡಿಯೋ. ಕ್ಲೈಮೇಟ್ ಎಷ್ಟು ಕೂಲಾಗಿದೆ ನೋಡಿ ಫ್ರೆಂಡ್ಸ್, ಭಾಳ ಅಂದರೆ ಭಾಳ ಕೂಲ್ ಇದೆ. ಇಲ್ಲಿ ಕ್ರಿಕೆಟ್ ಆಡೋಕೆ ಹುಡುಗರು ಬಂದಾರ್ರಿ. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ಈಗ ಮಕ್ಳಿಗೆ ಸ್ವಲ್ಪ ಹಾಕ್ಕೊಟ್ಟಿನಿ, ಮಗಳಿಗೆ ಹಾಕ್ಕೊಟ್ಟಿದ್ದೆ. ಆಕಿಗೆ ಟೇಸ್ಟ್ ನೋಡಿ ಅಂತ ಹೇಳಿದರೆ ನನ್ಗೆ ತಂದು ಟೇಸ್ಟ್ ಮಾಡ್ಸಕತ್ತಾಳೆ ನೋಡಿರಿ ಫ್ರೆಂಡ್ಸ್ ಈಕಿ. ಫಸ್ಟ್ ನೀವು ನೋಡಿರಿ ಮಮ್ಮ ಅಂತಂದ್ಲು, ಮತ್ತು ಈಗ ನಾನು ನೋಡಾಕತ್ತೀನಿ ನೋಡಿ ಫ್ರೆಂಡ್ಸ್. ಟೇಸ್ಟ್ ಭಾಳ ಅಂದರೆ ಭಾಳ ರುಚಿಯಾಗಿತ್ತು, ಕರೆ ಅಂದರೆ ಭಾಳ ಟೇಸ್ಟಿಯಾಗಿತ್ತು. ಇದು ರೆಸಿಪಿ ಭಾಳ ಭಾಳ ಮಸ್ತ್ ಆಗುತ್ತೆ ರೀ, ನೀವು ಟ್ರೈ ಮಾಡಿರಿ, ನಿಮಗೂ ಚಲೋ ಅನ್ಸುತ್ತೆ. ಮತ್ತು ಮಕ್ಕಳು ಫ್ರೆಂಡ್ಸ್ ಬಂದಿದ್ದರು, ಅವ್ರಿಗೂ ಕೊಟ್ಟಿನಿ, ಅವರು ಅವ್ರ ಜೊತೆ ಅವರು ಕುಂತು ಮಾಡ್ತಾರೆ ರೀ. ಇವ್ರು ಒಬ್ರಿಗೆ ಕೊಟ್ಟರೆ ಅವರು ಮಾಡಂಗಿಲ್ಲ ರೀ, ಯಾರಾರ ಸೈಡ್ ಯಾರಾರ ಇಬ್ರು ಇರ್ಬೇಕು ರೀ ಇವ್ರಿಗೆ, ಇದ್ರೇನ ಸ್ವಲ್ಪ ಖುಷಿಯಾಗಿ ಮಾಡ್ತಾರೆ ರೀ ಊಟ. ಏನಾರು ಇರಲಿ, sweet ಇರಲಿ, ಊಟ ಇರಲಿ, ಏನಾರು ಇರಲಿ. ಈಗ ನೋಡಿರಿ ಫ್ರೆಂಡ್ಸ್ ಜೊತೆ ಅವರು ಮಾಡಕತ್ತಾರ. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ತಡ್ಕ ಕೊಟ್ಬಿಟ್ಟಿನಿ ಬೇಳೆಗೆ, ಬೇಳೆ ರೆಡಿ ಆತು. ಎಲ್ಲ ಕೆಲಸ ಮಾಡಿನ ಮುಗಿಸಿ ಹೋದರೆ ಸ್ವಲ್ಪ ಆರಾಮಾಗಿ ಬಜಾರ್ನಾಗ ಹೋಗಿದ್ರೆ ಆರಾಮಾಗಿ ಹೋಗಿ ಬರ್ತೀವಿ ರೀ. ಈಗ ನೋಡಿ ಫ್ರೆಂಡ್ಸ್, ಇದು ಬದನೆಕಾಯಿ ಪಲ್ಯ ಮಾಡಕತ್ತೀನಿ. ಟೊಮ್ಯಾಟೊ ಮತ್ತು ಈರುಳ್ಳಿ ಮತ್ತು ಬದನೆಕಾಯಿ ರೀ ಇದು. ಇದಕ್ಕೆ ಬೇಸಿಕ್ ಮಸಾಲೆ ಹಾಕಿ ಸ್ವಲ್ಪ ಸುಕ್ಕ ಮಾಡಕತ್ತೀನಿ ರೀ ಇದು ಬದನೆಕಾಯಿದು. ಈಗ ನೋಡಿ ಫ್ರೆಂಡ್ಸ್, ನಮ್ಮದೆಲ್ಲ ಅಡುಗೆ ಎಲ್ಲ ಮಾಡಿಟ್ಟೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಊಟ ಮಾಡಕತ್ತೀನಿ. ಬರ್ರಿ ನೀವು ನಮ್ಮ ಜೊತೆ ಊಟಕ್ಕೆ. ಈಗ ನೋಡಿ ಫ್ರೆಂಡ್ಸ್, ನಾವು ಹೊರಗಡೆ ಬಂದೀವಿ. kachori ನನ್ಗೆ ಇದು ತಿಂದಂಗೆ ಆಗ್ಬಿಟ್ಟಿತ್ತು ರೀ, ದೋಸೆ ತಿಂದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಮುಂದೆ ನೋಡ್ರಿ ಹೇಳ್ತೀನಿ ನಾನು ಎದಕ್ಕೆ ಜಗಳ ಆಗೈತೆ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ದೋಸೆ ತಿನ್ನಕ್ಕೆ ಹೋಗ್ಬೇಕಂತ ಹೇಳಿ ನಾನಂದರೆ ನಮ್ಮ ಮನೆಯವ್ರು ಏನು ಮಾಡ್ಯಾರ್ರಿ, ಮಕ್ಳ ಮಾತು ಕೇಳಿ ಇದಕ್ಕೆ kachori ತಿನ್ನಕ್ಕೆ ಕರ್ಕೊಂಬಂದ್ಬಿಟ್ಟಾರ್ರಿ ಇಲ್ಲಿ. ನನ್ಗೆ ಇಷ್ಟು ಜಲ್ದಿ ಇಷ್ಟು ಬೆಳಕ್ನಾಗನ ತಿನ್ನಂಗಿಲ್ರಿ ನಾನು. 7 ಗಂಟೆ 7:30 ಆದರೆ ನಾನು ತಿಂದು ಆರಾಮ್ ಕುಂತು ತಿಂದು ಬರ್ತೀನಿ ರೀ. snacks ಏನಾರು ಇದ್ದರೆ. ಈ ಟೈಮ್ನಾಗ ಕರ್ಕೊಂಡು ಹೋಗ್ಬಿಟ್ಟಾರ. ನನ್ಗೆ ಒಟ್ಟು ಒಂಥರ ಆಗ್ಬಿಟ್ಟಿತ್ತು ರೀ ನಂಗೆ. ಈ ಥರ ನಾನು ರೋಡ್ ಸೈಡ್ ಹೋಗಿ ಕುಂತು ತಿನ್ನಂಗಿಲ್ಲ ರೀ ನಾನು. ನನ್ಗೆ ಅದು ಇಷ್ಟನೂ ಆಗಲ್ಲ. ಜಾಸ್ತಿ ನಾನು ಹೊರಗಡೆನೂ ಹೋಗಲ್ಲ ರೀ ಫ್ರೆಂಡ್ಸ್. ನಾನು ಮನ್ಯಾಗ ನಂಗೆ ಸಾಕಾದಷ್ಟು ಮಾಡ್ಕೊಂಡು ನಾನು ತಿಂತೀನಿ. ಯಾವಾಗಾರ ಸ್ವಲ್ಪ ಹೋಟೆಲ್ಗೆ ಅದಕ್ಕೆ ಹೋದರೆ ಏನಾರ ನಾವು ಪೂರಿ ಅದು ದೋಸೆ ಏನಾರು ಇದ್ದರೆ ಅಷ್ಟೇ. ನಾನು ಯಾವಾಗಾರ ಅದು ಕಡಿಮೆ ರೀ ತಿಂದು ಬರ್ತಿದ್ದೆ. ಇವತ್ತು ನಾವು ಸಂಡೇ ಇತ್ತಲ್ಲ, ಹೋಗಿ ಬರಬೇಕು ಹೊರಗೆ ಅಂಥೇಳಿ ನಾನು ದೋಸೆ ಏನಾರು ತಿನ್ಬೇಕಂಥೇಳಿ ನಾ ಮಾಡೀನಿ. ನಮ್ಮ ಮನೆಯವರು ಮಕ್ಕಳ ಮಾತು ಕೇಳಿ ಈ ಥರ ಮಾಡ್ಯಾರ ನೋಡ್ರಿ ಇವರು. kachori ತಿನ್ನಕ್ಕೆ ಕರ್ಕೊಂಬಂದು ಅದೇ ಮಾತಿಗೆ ಜಗಳ ಆಯ್ತು ನೋಡ್ರಿ ನಮ್ಮದು, ನಂದು ಮತ್ತು ನನ್ನ ಹಸ್ಬೆಂಡು. ಮಕ್ಕಳು ಹೇಳ್ಯಾರ ಮತ್ತು ಇಲ್ಲಿ ಬಂದ್ಬಿಟ್ಟು ಮತ್ತು ಏನು ಮಾಡಬೇಕು, ಇರಲಿ ಇದ ತಿನ್ಕೊಂಡು ಹೋಗೋಣ ಅಂತಂದರು. ಅದು kachori ತಿನ್ನೋ ಮುಂದೆ ಒಂದು ಹೇರ್ ಬಂದುಬಿಡ್ತು ನನ್ಗೆ, ಒಂಥರ ಆಗ್ಬಿಡ್ತು ತಗೊಂಡು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ತಂದಾರ, ನೋಡೋಕೆ ಎಷ್ಟು ಚಲೋ ಕಾಣ್ಸಕತೈತೆ. ಬಟ್ ಈ ಥರ ಆತ್ರಿ ನಂಗೆ ಒಂಥರ ಬೇಜಾರಾಗಿ ಜಗಳ ಮಾಡ್ಕೊಂಬಿಟ್ಟೆ ನಮ್ಮ ಹಸ್ಬೆಂಡ್ ಜೊತೆ. ಮತ್ತು ಆಮೇಲೆ ಇರಲಿ ತಗೋ ಅಂಥೇಳಿ ಇದು ಮಾಡ್ಕೊಂಡು ಬಂದರು. ಈಗ ನಾವು ಸ್ವಲ್ಪ ಇದಕ್ಕೆ ವಿಶಾಲ್ ಮಾಡಿ ಹೋಗತ್ತೀರಿ ಫ್ರೆಂಡ್ಸ್. ಅದು ಸ್ವಲ್ಪ shopping ಇತ್ತು ನಮ್ಮದು, ಚಿಕ್ಕದು ಸಣ್ಣ ಪುಟ್ಟ shopping ಇತ್ತು. ಹಾಗಾಗಿ ಅಲ್ಲಿ ಹೋಗಿ ಬರಾಕತ್ತೀವಿ ನೋಡಿರಿ ಫ್ರೆಂಡ್ಸ್. ಜಗಳ ಮಾಡಿ ಮತ್ತೆ ಹೋಗತ್ತೀವಿ ನೋಡ್ರಿ. ಇದು ನೋಡ್ರಿ ನಮ್ಮದು ಜಗಳ ಹಿಂಗಾಯ್ತು ನೋಡ್ರಿ. ಮಕ್ಕಳದು ಮಾತು ಕೇಳ್ಬೇಕೇನ ವೈಫ್ ಮಾತು ಕೇಳ್ಬೇಕ್ರಿ ಹಸ್ಬೆಂಡ್. ಹಾಗಾಗಿ ಮಕ್ಕಳ್ದಾಗ ಕೇಳಿದರು ನನಗೂ ಖುಷಿ ಆದ್ಬಿಟ್ರಿ. ಆಮೇಲೆ ನನಗೂ ಗೊತ್ತಾತು, ಇರಲಿ ಬಿಡು ಮಕ್ಕಳು ಖುಷಿ ಆದ್ರಲ್ಲ ಸಾಕು ಅಂಥೇಳಿ. ಈಗ ನೋಡಿ ಫ್ರೆಂಡ್ಸ್, ನಾವು ವಿಶಾಲ್ ಮಾಡಿ ಬಂದ್ವಿ. ಈಗ ಮನೆಗೆ ಕಿಚನ್ಗೆ ಸಾಮಾನು ಏನು ಬೇಕಿತ್ತು ಅಂಥೇಳಿ ಅದು ಬ್ರಷ್ಷು ಅದು ಇದು ಲಿಕ್ವಿಡ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಈಗ ಬಂದು ಇಲ್ಲ ನಾವು ತೊಗೊಂಡು ಮತ್ತು ಏನು ಬೇಕಂಥೇಳಿ ಅದು ನೋಡೀನಿ ಫ್ರೆಂಡ್ಸ್. ನಾನು ಏನು ಬೇಕು ಅದು ಎಲ್ಲ ನಾವು shopping ಮಾಡ್ಕೊಂಡಿವಿ, ಚಿಕ್ಕ shopping. ಮತ್ತು ಇದು vegetable ಹಾಕೋದು ಬಾಕ್ಸ್ ರೀ. ಇದು ಒಂದು ಬೇಕಾಗಿತ್ತು ನನ್ಗೆ. ಇದು ನೋಡಕತ್ತಿದ್ದು ನಾನು. ಇದು ಒಂಥರ ಐತ್ರಿ ನನ್ನ ಹತ್ರ, ತೋರ್ಸಿದ್ದು ನಾನು ವೀಡಿಯೋಸ್ ಒಳಗೆ. ಈಗ ನೋಡಿ ಫ್ರೆಂಡ್ಸ್, ಇದು 3 ಬಾಕ್ಸ್ ಬರ್ತಾವೆ. ಈಗ ನಾ ಫಸ್ಟ್ ತೋರಿಸಿಲ್ಲ, ಒಂದು ಬಾಕ್ಸ್ ಬರುತ್ತೆ. ಮತ್ತು vegetable ಖಾಲಿ ಆಗಿತ್ತು ತರಕಾರಿ. ಎಷ್ಟು ಫ್ರೆಶ್ ತರಕಾರಿ ಬಂದಿತ್ತು ರೀ ಇವತ್ತು. ಭಾಳ ಇದು ಇವತ್ತು ಮಾರ್ಕೆಟ್ ನೋಡಿ ನನ್ಗೆ ಭಾಳ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್ ಇವತ್ತು. ಈಗ ನೋಡಿ ಫ್ರೆಂಡ್ಸ್, ನಂದು ತರಕಾರಿ ಎಲ್ಲ ತೊಗೊಂಡೀನಿ. ತಗೊಂಡು ಈಗ ಮನೆಗೆ ಹೋಗೋದು ನೋಡಿರಿ ಫ್ರೆಂಡ್ಸ್ ನಾವು. ಇವತ್ತು ನಮ್ಮ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂಥೇಳಿ ಅನ್ಕೊತೀನಿ ರೀ. ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಕಾಮೆಂಟ್ನಾಗ ಹೇಳ್ರಿ ನನ್ಗೆ, ನಿಮ್ಮ ಚಲೋ ಚಲೋ ಕಾಮೆಂಟ್ ಮಾಡ್ತೀರಿ, ಭಾಳ ಖುಷಿ ಆಗುತ್ತಾ. ಎಲ್ಲರೂ ಇದೇ ಥರ ಕಾಮೆಂಟ್ ಮಾಡ್ತಾಯಿರ್ರಿ ಮತ್ತು ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ರಿ, ಭಾಳ ಖುಷಿ.